Ma'am, ಯಾವಾಗ ಇಂಡಸ್ಟ್ರಿಗೆ ಬರ್ತೀರಾ ಅಂತ ಎಲ್ಲರೂ ವೈಟಿಂಗ್.
ಒಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಬಟ್ ಇಲ್ಲಿವರೆಗೂ I have not got a good script, so ಹಂಗೆ. ಬೇರೆ anything else? Happy New Year.
Ma'am, ಪೊಲಿಟಿಕಲ್ಗೆ
Politics, nothing for now.
ಅದೇ ಇಂಡಸ್ಟ್ರಿ ಬಗ್ಗೆ ಏನಾದರೂ ಹೇಳ್ತೀರಾ ಮ್ಯಾಮ್?
ಏನಿಲ್ಲ. ಇಂಡಸ್ಟ್ರಿ ಬಗ್ಗೆ ಏನು ಹೇಳಿ ನಾನು? I am very happy that U I ಮತ್ತು ಮ್ಯಾಕ್ಸ್ ಚೆನ್ನಾಗಿ ಓಡ್ತಾ ಇದೆ ಅಂತ. ಸೊ ತುಂಬ ಖುಷಿ ಆಗ್ತಾ ಇದೆ. But I wish there would be more heroine centric films, ಅಲ್ವಾ?
ಸಂಜು ವೆಡ್ಸ್ ಗೀತಾ ಟೂ ಬರ್ತಾ ಇದೆ.
Oh
ಸಂಜು ವೆಡ್ಸ್ ಗೀತಾದಲ್ಲಿ ನೀವಿದ್ರಿ, ಎಕ್ಸ್ಪೆಕ್ಟೇಷನ್ ಅಲ್ಲಿ ಇತ್ತು ಆ, ರಮ್ಯಾ ಅವರೇ ಕಾಣಿಸ್ಬೋದು ಸಂಜು ವೆಡ್ಸ್ ಗೀತಾ ಟೂ ನಲ್ಲೂ ಅಂತ.
no, I wish the team all the very best. ಇನ್ನೇನು ಹೇಳೋಕ್ಕಾಗತ್ತೆ? I didn't know that Sanju Weds Geetha two release ಆಗ್ತಂತ ನಂಗೆ ಗೊತ್ತೇ ಇರಲಿಲ್ಲ. But I am very happy for them and ಒಳ್ಳೇದಾಗಲಿ ಎಲ್ರಿಗೂ.
ಮ್ಯಾಮ್, ತುಂಬಾ ಸ್ಲಿಮ್ ಆಗ್ಬಿಟ್ಟಿದ್ದೀರಾ, ಹಳೆ ವಿಂಟೇಜ್ ಲುಕ್ಗೆ ಬಂದ್ಬಿಟ್ಟಿದ್ದೀರಾ.
ಇದರ
Vintage, who says vintage? ಮಂಗಳ, ಒಂದು ನಿಮಿಷ, I give you. Okay,
ಇದು ಕಮ್ಬ್ಯಾಕ್ಗೋಸ್ಕರನೇನಾ?
I just did it for myself ಅಷ್ಟೇ. ಯಾ.
ಇದರ ನಡುವೆ ಮೇಡಮ್ ಕೋರ್ಟಿಗೆ ಬಂದಿದ್ದು ಕೇಸಲ್ಲಿ
ಹ್ಞೂ ಕೋರ್ಟಿಗೆ ಬಂದಿರೋದು because ನನ್ನ ಪ್ರೆಸೆನ್ಸ್ ಬೇಕಾಗಿತ್ತು. ಜಡ್ಜ್ ಅವ್ರು ಕರೆದ್ರು, ಸೊ ನಾನು ಬಂದೆ. ನಾವು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕಾಗಿತ್ತು. But since the matter is sub judice, I can't really comment, so I have to respect the law. So ಹಾಗಾಗಿ that's it. Okay, thank you.
ಮ- ಮ- ಮದುವೆ ವಿಚಾರನೂ ಕೂಡ ಅವಾಗ ಅವಾಗ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡ್ತಾ ಇರ್ತದೆ.
No, that we'll talk. ಒಂದು ನಿಮಿಷ ಕೊಟ್ಟೆ.